Welcome back to my channel. ನಾನು ನಿಮ್ಮ Nuthana Naik. ಹೇಗಿದ್ದೀರಾ ಎಲ್ಲರೂ? ತುಂಬ ಕೋಲ್ಡ್ ಆಗಿದೆ ಸ್ನೇಹಿತರೆ. ಒಂದು ಪಾಸ್ತಾ ಮಾಡೋಣ ಅಂತ, ಚಿಕನ್ ಪಾಸ್ತಾ ಮಾಡೋಣ ಅಂತ ತೊಗೊಂಡಿದ್ದೀನಿ ಸ್ನೇಹಿತರೆ. ಬೋನ್ಲೆಸ್ ಚಿಕನ್ ತೊಗೊಂಡಿರೋದು, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ಬೌಲ್ ಪೂರ್ತಿ ಪಾಸ್ತಾ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಕ್ಯಾಪ್ಸಿಕಮು, ಆನಿಯನ್ನು ಇದೆಲ್ಲ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಈಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈಗ ಚಿಕನನ್ನು ಮ್ಯಾರಿನೇಟ್ ಮಾಡ್ಕೊಂಬಿಡೋಣ. ಫಸ್ಟಿಗೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಳ್ಳೋಣ ಸ್ನೇಹಿತರೆ. ಒಂದು ಸ್ಪೂನ್ ಹಾಕ್ಕೊಳ್ಳೋಣ ಸ್ವಲ್ಪ. ಆಮೇಲೆ ಅದಕ್ಕೆ ನಾವು ಕ್ರಶ್ಡ್ ಚಿಲ್ಲಿ ತಗೋತಾ ಇದ್ದೀನಿ, ಗ್ರೀನ್ ಚಿಲ್ಲಿ. ಸಾಲ್ಟ್ ಹಾಕೋಣ ಸ್ನೇಹಿತರೆ. ರೆಡ್ ಚಿಲ್ಲಿ ಪೌಡ್ರು, ಟರ್ಮರಿಕ್ ಹಾಕೋಣ ಸ್ನೇಹಿತರೆ. ಈಗ ಸ್ವಲ್ಪ ಲೆಮನ್ ಹಿಂಡೋಣ. ಮೊಸರಾದ್ರು ಹಾಕೋಬೋದು ಸ್ನೇಹಿತರೆ, ಇಲ್ಲ ಲೆಮನ್ ಹಿಂಡ್ಕೊಂಡು ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡಿ ಸ್ನೇಹಿತರೆ. ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕು ಚಿಕನ್ನು, ಅವಾಗ ಒಳ್ಳೆ ಟೇಸ್ಟ್ ಇರುತ್ತೆ. ಕೈಯಿಂದನೇ ಮಿಕ್ಸ್ ಕೊಡೋಣ ಸ್ನೇಹಿತರೆ, ಸ್ಪೂನಲ್ಲಾದರೆ ಅದು ಚೆನ್ನಾಗಿ ಬೈಂಡ್ ಆಗಲ್ಲ. ಸ್ನೇಹಿತರೆ, ಒಂದು 10 ಮಿನಿಟ್ಸ್ ಮ್ಯಾರಿನೇಟ್ ಆಗಲಿ ಇದು. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಂಬರೋಣ ಸ್ನೇಹಿತರೆ. ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. 2 ಆನಿಯನ್ ತಗೊಂಡಿದ್ದೀನಿ ಸ್ನೇಹಿತರೆ, ಒಂದು ಕ್ಯಾಪ್ಸಿಕಮು, ರೆಡ್ ಕ್ಯಾಪ್ಸಿಕಮು ಹಾಕೋಬೋದು. ಮಕ್ಳಿಗೆ ತುಂಬ ಇಷ್ಟ ಸ್ನೇಹಿತರೆ, ಪಾಸ್ತಾ ಅಂದರೆ ತುಂಬ ಇಷ್ಟಪಡ್ತಾರೆ ಮಕ್ಕಳು. ಸ್ಪೆಷಲ್ ಅಂತಲ್ಲ ಅಂತಾನೆ ಮಾಡ್ತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಹಾಕಿದ್ದೀನಿ ಸ್ನೇಹಿತರೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಶುಂಠಿನ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಅವಾಗ ಒಂಥರ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ ಈ ಥರ ಕಟ್ ಮಾಡಿ ಹಾಕೋದ್ರಿಂದ. ಒಂದು ಟೊಮೆಟೊ ತೊಗೊಂಡಿದ್ದೀನಿ ಸ್ನೇಹಿತರೆ. ಈಗ ಪಾಸ್ತಾಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಣ ಸ್ನೇಹಿತರೆ. ನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕೋಣ. ತುಂಬ ಪಾಸ್ತಾ ಏನು ಬೇಯಿಸೋದು ಬೇಡ ಸ್ನೇಹಿತರೆ. ಈಗ ಪಾಸ್ತಾ ಹಾಕೋಣ ಸ್ನೇಹಿತರೆ. ಒಂದು ಬೌಲ್ ಪಾಸ್ತಾ ತಗೊಂಡಿದ್ದೀನಿ ಸ್ನೇಹಿತರೆ. ಇದು ಕುಕ್ ಆಗಲಿ ಸ್ನೇಹಿತರೆ. ಒಂದು 5 ಮಿನಿಟ್ಸ್ ಆದರೆ ಆಗುತ್ತೆ ಸ್ನೇಹಿತರೆ. ಪಾಸ್ತಾ ಮಾಡೋಣ. ಚಿಕನ್ ಮ್ಯಾರಿನೇಟ್ ಆಗಿ ಹೋಗಿದೆ, ಚಿಕನ್ ರೆಡಿ ಮಾಡ್ಕೊಳ್ಳೋಣ. ಕಡಾಯಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಈಗ ಚಿಕನ್ ಮ್ಯಾರಿನೇಟ್ ಆಗಿದೆಯಲ್ಲ, ಅದು ರೆಡಿ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕೋಣ ಸ್ನೇಹಿತರೆ. ಜಾಸ್ತಿ ಹಾಕೋದು ಬೇಡ, ತುಂಬ ಅದೇ ಆಯಿಲ್ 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 ಹಾಕ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಚಿಕನ್ನು ಈಗ ಸ್ವಲ್ಪ ಬಿಸಿ ಆಗಲಿ ಸ್ನೇಹಿತರೆ. ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ಚಿಕನ್ನು ನೋಡಿ ಸ್ನೇಹಿತರೆ, ಒಳ್ಳೆ ಮ್ಯಾರಿನೇಟ್ ಆಗಿದೆ.
ಇದನ್ನೀಗ ನಾವು ಎಣ್ಣೆಯಲ್ಲೇ ಚೆನ್ನಾಗಿ ಇದು ಮಾಡ್ಕೋಬೇಕು, ಫ್ರೈ ಆಗಬೇಕು ಸ್ನೇಹಿತರೆ. ಇದು ಒಂದು ಕಡೆ ಸ್ನೇಹಿತರೆ ಪಾಸ್ತಾ ಕುಕ್ ಆಗ್ತಾ ಇದೆ, ಒಂದು ಕಡೆ ಇದು ಚಿಕನ್ನು ತುಂಬ ಚೆನ್ನಾಗಿ ಇದರಲ್ಲಿ ಫ್ರೈ ಆಗಬೇಕು ಸ್ನೇಹಿತರೆ. ಮಕ್ಕಳಿಗೆ ತುಂಬ ಫೇವ್ರೇಟು ಪಾಸ್ತಾ, ಮ್ಯಾಗಿ ಅಂದರೆ ತುಂಬ ಇಷ್ಟಪಡ್ತಾರೆ. ಅದರಲ್ಲಿ ಸ್ವಲ್ಪ ಎಲ್ಲ ಈ ಥರದ್ದು ಹಾಕಿ ಚಿಕನ್ ಪಾಸ್ತಾ ಇರ್ಬೋದು. ನೆಕ್ಸ್ಟ್ ಎಗ್ ಪಾಸ್ತಾ ಮಾಡಿ ತೋರಿಸ್ತೀನಿ ಸ್ನೇಹಿತರೆ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ. ಇದೆಲ್ಲ ಮಕ್ಕಳ ಫೇವ್ರೇಟು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚಿಕನ್ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತಕ್ಕೊಳ್ಳೋಣ ಸ್ನೇಹಿತರೆ. ಈಗ ಇದರಲ್ಲೇ ನಾವು ಆಯಿಲ್ ಹಾಕಿ ಪಾಸ್ತಾ ಮಾಡೋಣಂತೆ. ಇದಕ್ಕೆ ನಾವು ಆಯಿಲ್ ಹಾಕೋಣ ಸ್ನೇಹಿತರೆ. ಜಾಸ್ತಿ ಆಯಿಲ್ ಹಾಕ್ಬಿಟ್ರೆ ಅದು ಎಲ್ಲ ಆಯಿಲ್ ಆಯಿಲ್ ಆಗಿಬಿಡುತ್ತೆ ಸ್ನೇಹಿತರೆ, ನೋಡಿ ಹಾಕ್ಕೊಡಿ. ಈಗ ಬೆಳ್ಳುಳ್ಳಿ ಶುಂಠಿ ಕಟ್ ಮಾಡಿರೋದು ಸಣ್ಣದಾಗಿ ಕಟ್ ಮಾಡಿದ್ದೀನಿ ಸ್ನೇಹಿತರೆ, ಇದನ್ನು ಹಾಕ್ಕೋತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಆಲ್ರೆಡಿ ಚಿಕನ್ನಿಗೆ ಹಾಕಿದ್ವಿ. ಇದನ್ನು ಬಾಯಲ್ಲಿ ಹಾಗೆ ತಿನ್ನಕ್ಕೆ ಚೆನ್ನಾಗಿರತ್ತೆ. ಚಳಿ ಇದೆ ಸ್ನೇಹಿತರೆ, ಮಕ್ಕಳಿಗೆ ಈ ಥರದ್ದೊಂದು ಪಾಸ್ತಾ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ ಸ್ನೇಹಿತರೆ. ಈಗ ಗ್ರೀನ್ ಚಿಲ್ಲಿ ಹಾಕೋಣ ಸ್ನೇಹಿತರೆ, ಕಟ್ ಮಾಡಿರೋದು. ಸ್ವಲ್ಪ ಸ್ಪೈಸಿ ಇದ್ರೆ ಮಕ್ಕಳು ಇಷ್ಟಪಡ್ತಾರೆ ಅಂತೇಳಿ ಸ್ವಲ್ಪ ಗ್ರೀನ್ ಚಿಲ್ಲಿ ಒಂದೆರಡು ಹಾಕೊಂಡಿದ್ದೀನಿ ಸ್ನೇಹಿತರೆ. ಈಗ ಆನಿಯನ್ ಹಾಕೋಣ ಸ್ನೇಹಿತರೆ. 2 ಆನಿಯನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಆಯಿಲಲ್ಲಿ ಇದೆಲ್ಲ ಆನಿಯನ್ನು ಫ್ರೈ ಆಗಲಿ ಸ್ನೇಹಿತರೆ. ಈ ಕ್ಯಾಪ್ಸಿಕಮ್ ಹಾಕೊಳ್ಳೋಣ ಸ್ನೇಹಿತರೆ.
ಮಕ್ಕಳಿಗೆ ಕ್ಯಾಪ್ಸಿಕಮ್ ಅಂದರೆ ತುಂಬ ಇಷ್ಟಪಡ್ತಾರೆ. ಕ್ಯಾಪ್ಸಿಕಮ್ ಎಷ್ಟಿರುತ್ತೋ ಅಷ್ಟು ಹಾಕ್ಕೊಳ್ಳಿ. ರೆಡ್ ಕ್ಯಾಪ್ಸಿಕಮ್ ಇದ್ರೂ ಹಾಕ್ಕೋಬೋದು ಸ್ನೇಹಿತರೆ. ಯಾವ್ದು ಕ್ಯಾಪ್ಸಿಕಮ್ ಸಿಗುತ್ತೋ ಅದನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಈಗ ಒಂದು ಕಟ್ ಮಾಡಿರೋ ಟೊಮೊಟೊ ಹಾಕೋಣ ಸ್ನೇಹಿತರೆ. ಚೆನ್ನಾಗಿ ಫ್ರೈ ಆಗಲಿ ಸ್ನೇಹಿತರೆ. ಇದು ಶುಂಠಿ ಪೇಸ್ಟ್ ಹಾಕಾದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ಒಳ್ಳೆ ಹಸಿ ವಾಸನೆ ಎಲ್ಲ ಹೋಗೋವರೆಗೆ ಇದನ್ನ ಫ್ರೈ ಆಗಬೇಕು. ಈಗೆಲ್ಲ ವೆಜಿಟೇಬಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ ಸ್ನೇಹಿತರೆ. ಸ್ವಲ್ಪ ಸಾಲ್ಟ್ ಹಾಕ್ಬೇಕು, ಸ್ವಲ್ಪ ರೆಡ್ ಚಿಲ್ಲಿ ಹಾಕ್ರಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರತ್ತೆ. ಸ್ವಲ್ಪ ಸ್ಪೈಸಿ ಸ್ಪೈಸಿ ಇದ್ರೆ ಚಳಿಗಾಲದಲ್ಲಿ ತುಂಬಾ ಚೆನ್ನಾಗಿರತ್ತೆ, ಅದಕ್ಕೋಸ್ಕರ. ಈಗ ಚಿಕನ್ ಆಲ್ರೆಡಿ ನಾವು ಮಾಡಿ ಇಟ್ಕೊಂಡಿದ್ವಿ ಸ್ನೇಹಿತರೆ, ಈಗ ಅದನ್ನ ಅದಕ್ಕೆ ಹಾಕೋಣ ಸ್ನೇಹಿತರೆ. ಚಂದ ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಚೆನ್ನಾಗಿ ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ಸ್ವಲ್ಪ ಲಿಡ್ ಕ್ಲೋಸ್ ಮಾಡೋಣ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಸ್ನೇಹಿತರೆ ಇದು. ಈಗ ಪಾಸ್ತಾ ಹಾಕಿದ್ರೆ ರೆಡಿ ಆಯಿತು ಸ್ನೇಹಿತರೆ. ಯಾರು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ದೀರೋ ನನ್ನ ಚಾನಲನ್ನು ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ತುಂಬ ಚೆನ್ನಾಗಾಗಿದೆ. ಈಗ ಪಾಸ್ತಾ ಹಾಕೋಣ. ಮಕ್ಕಳ ಫೇವ್ರೇಟ್ ರೆಡಿ ಆಗ್ತಾ ಇದೆ ಚಿಕನ್ ಪಾಸ್ತಾ ಸ್ನೇಹಿತರೆ. ಬರೇ ಪಾಸ್ತಾ ಪ್ಲೈನ್ ಆಗಿ ಮಾಡಿಕೊಟ್ರೆ ತಿನ್ನೋದೇ ಇಲ್ಲ, ಇನ್ನು ಚಿಕನ್ ಇರತ್ತೆ. ಚಿಕನ್ ಒಂದೊಂದು ಬೈಟಲ್ಲೂ ಸಹ ಒಂದೊಂದು ಸಿಗ್ತಾ ಇದ್ರೆ ಅದ್ರ ಟೇಸ್ಟೇ ಬೇರೆ ಸ್ನೇಹಿತರೆ, ಸೂಪರ್ ಆಗಿರತ್ತೆ. ಈಗ ಇದಕ್ಕೆ ಸಾಸ್ಗಳು ಹಾಕೋಣ ಸ್ನೇಹಿತರೆ, ಒಂದು ಮಿಕ್ಸ್ ಕೊಡೋಣಂತೆ. ಈಗ ಸಾಸ್ಗಳು ಹಾಕೋಣ. ಒಂದು ಸ್ಪೂನು ಸೋಯಾ ಸಾಸ್ ಹಾಕೋಣ ಸ್ನೇಹಿತರೆ ಇದಕ್ಕೆ. ರೆಡ್ ಚಿಲ್ಲಿ ಸಾಸ್ ಹಾಕೋಣ ಸ್ನೇಹಿತರೆ. ಮಕ್ಕಳಿಗೆ ತುಂಬಾ ಇಷ್ಟ ಇದು. ಗ್ರೀನ್ ಚಿಲ್ಲಿ ಸಾಸ್ ಹಾಕೋಣ ಸ್ನೇಹಿತರೆ. ಇದೆಲ್ಲ ಒಂದು ಮಿಕ್ಸ್ ಕೊಡೋಣ ಸ್ನೇಹಿತರೆ.
ಸೂಪರಾಗಿ ಬಂದಿದೆ ಸ್ನೇಹಿತರೆ, ಚಿಕನ್ ಪಾಸ್ತಾ ಸೂಪರಾಗಿದೆ. ಬಾಯಲ್ಲಿ ನೀರು ಬರ್ತಾ ಇದೆ ಸ್ನೇಹಿತರೆ, ಈಗಲೇ ತಿಂದ್ಬಿಡ್ಬೇಕು ಅಂತ ಅನಿಸ್ತಾ ಇದೆ. ಮಕ್ಕಳುಗಳು ಕಾಯ್ತಾ ಇದ್ದಾರೆ ಚಿಕನ್ ಪಾಸ್ತಾ ರೆಡಿ ಆಗಬೇಕು ಅಂತ. ಸೈಲೆಂಟ್ ಇರಬೇಕು ಅಂತ ಹೇಳಿದ್ದೆ, ಮಕ್ಕಳು ಸೈಲೆಂಟ್ ಇದ್ದಾರೆ ನೋಡಿ ಸ್ನೇಹಿತರೆ. ಈಗ ರೆಡಿ ಆಗ್ತಾ ಇದೆ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ ಸ್ನೇಹಿತರೆ. ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಬೇರೆದು ದೊಡ್ಡದ್ರಲ್ಲಿ ತಗೊಂಡು ಒಂದು ಕ್ಲೀನಾಗಿ ಮಿಕ್ಸ್ ಮಾಡೋಣ ಸ್ನೇಹಿತರೆ. ಆಮೇಲೆ ಸರ್ವ್ ಮಾಡ್ತೀನಿ ಸ್ನೇಹಿತರೆ. ಆಲ್ರೆಡಿ ಆಗೋಯ್ತು ಪಾಸ್ತಾನ. ಈಗ ಸರ್ವಿಂಗ್ ಬೌಲ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ನಾವು ಹಾಕೋಣ ಸ್ನೇಹಿತರೆ. ಚಿಕನ್ ಪಾಸ್ತಾ ಸೂಪರಾಗಿ ಬಂದಿದೆ ಸ್ನೇಹಿತರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸ್ ತರ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಚಾನಲನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಬೇಕು ಸ್ನೇಹಿತರೆ. ಈ ರೀತಿ ಒಂದು ಚಿಕನ್ ಪಾಸ್ತಾ ಮಾಡ್ಕೊಂಡು ತಿಂದು ಲೈಕ್ ಮಾಡಿ ಸ್ನೇಹಿತರೆ, ಕಾಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ ಸ್ನೇಹಿತರೆ. ಸೂಪರಾಗಿರತ್ತೆ ಸ್ನೇಹಿತರೆ. ವಾಚ್ ಮಾಡಿದ್ದಕ್ಕೆ thank you, thank you guys.